Hi friends, welcome back to my YouTube channel. ನಾನು ನಿಮ್ಮ ಪವಿ ಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಜಸ್ಟು ಬಸ್ಸಲ್ಲೇ ಹೋಗ್ಬೇಕು. ಇವಾಗ ಬನಶಂಕರಿಗೆ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಸಿಸ್ಟರ್ ಕೂಡ ಬರ್ತೀನಿ ಅಂತ ಹೇಳಿದಾಳೆ. ಹಾಯ್ ಮಾಡ್ತೀನಿ.
I
weight ಮಾಡ್ತಾ ಇದೀವಿ ಇವಾಗ. ಇನ್ನೂ ಬಂದಿಲ್ಲ ಸಿಸ್ಟರು. ಎಲ್ಲಿ ನೋಡಿದ್ರು ಕ್ರೌಡ್ ಇದೆ, ತುಂಬಾ ಜನ ಇದ್ದಾರೆ.
Bye bye.
ಬಸ್ಸಲ್ಲೇ ಹೋಗ್ಬೇಕು. ಒಂದು ಫಂಕ್ಷನ್ ಇದೆ, ಸೊ ಹಾಗಾಗಿ ಊರಿಗೆ ಹೋಗ್ತಾ ಇದೀವಿ.
ಸಿಸ್ಟರ್ಗೋಸ್ಕರ ಪಾಪ ಮತ್ತೆ ನಾನಿಬ್ರು ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಒಂದು ಟೆನ್ ಮಿನಿಟ್ಸ್ಗೆಲ್ಲ ಅವಳು ಕೂಡ ಬಂದ್ಲು. ಬಂದ್ಮೇಲೆ ಡೈರೆಕ್ಟು ಮೈಸೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಒಂದ್ ಎರಡು ಮೂರು ಬಸ್ ಕೂಡ ನೋಡಿದ್ವಿ, ಬಟ್ ಎಲ್ಲ ಫಿಲ್ ಆಗಿ ಬರ್ತಿತ್ತು ಡೈರೆಕ್ಟ್ ಹೋಗುವಂಥ ಬಸ್ಸು. ಸೊ ಬೇರೆ ಆಪ್ಷನ್ ಇಲ್ಲ ಅಂತ ಹೇಳಿ ಅಷ್ಟು ದೂರ ಲಾಂಗ್ ಜರ್ನಿ ಪಾಪು ಎತ್ಕೊಂಡು ಹೋಗೋದಿಕ್ಕಾಗಲ್ಲ ನಿಂತ್ಕೊಂಡು ಅಂತ ಹೇಳಿ ಮಳವಳ್ಳಿಗೆ ಹೋಗ್ಬಿಟ್ಟು ಆ ನಂತರ ಅಲ್ಲಿಂದ ನಾವು ಮೈಸೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಮೈಸೂರಿಂದ ಡೈರೆಕ್ಟು ನಮ್ಮೂರಿಗೆ ಬಸ್ ಸಿಗುತ್ತೆ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಒಂದು ಸಿಕ್ಸ್ ತರ್ಟಿನೇ ಆಗ್ಬಿಟ್ಟಿತ್ತು. ತುಂಬಾ ಟಯರ್ಡ್ ಕೂಡ ಆಗಿತ್ತು. ಸೊ ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಅದು ಅಲ್ಲದೆ ಟೂ ಮಂತ್ ಹತ್ತತ್ರನೇ ಆಗಿತ್ತು ಊರಿಗೆ ಬಂದು. ಹಾಗಾಗಿ ಮಾತುಕತೆ ತುಂಬಾ ಇತ್ತು, ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ನೆಕ್ಸ್ಟ್ ಡೇ ಕೂಡ ಮದುವೆ ಇರೋದ್ರಿಂದ ಅದಕ್ಕೋಸ್ಕರ ರೆಡಿ ಆಗ್ತಾ ಇದ್ದೀವಿ ಈವ್ನಿಂಗ್ ಹೋಗೋದಕ್ಕೆ ಅಂತ ಹೇಳಿ. ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಮದುವೆಗೆ. ಹಸ್ಬೆಂಡ್ ಕೂಡ ಬರಬೇಕಿತ್ತು, ಏನೋ ಕೆಲಸ ಇದೆ ಅಂತ ಹೇಳಿ ಅವ್ರು ಬರಲಿಲ್ಲ. ಸೊ ನಾವೇ ಬಸ್ಸಲ್ಲಿ ಬಂದ್ವಿ.
ಫೈನಲಿ ರೆಡಿಯಾಗಿದ್ದಾಯಿತು. ನನ್ನ ಔಟ್ಫಿಟ್ ಈ ರೀತಿ ಇದೆ ನೋಡಿ. ಈ ಒಂದು ಜ್ಯುವೆಲರಿನ ಹಾಕೊಂಡಿದ್ದೀನಿ. ಹಾಗೆ ಸಿಂಪಲಾಗಿ ಒಂದು ಜುಮ್ಕ ಇರಲಿ ಅಂತ ಹೇಳಿ ಈ ಪುಟಾಣಿ ಜುಮ್ಕನ ಹಾಕೊಂಡಿದ್ದೀನಿ. ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಇರುವಂಥ ಒಂದು ಸ್ಯಾರಿ ಹಾಕೊಂಡಿದ್ದೀನಿ. ಇನ್ನೇನು ಮದುವೆಗೆ ಹೊರಡಬೇಕು, ಬಸ್ ಕೂಡ ಬಂದಿದೆ. ನನ್ನ ಸಿಸ್ಟರ್ ಕೂಡ ರೆಡಿ ಆಗ್ತಾ ಇದ್ದಾಳೆ. ಈ ಕಡೆ ಇವಳು ರೆಡಿ ಆಗ್ತಾ ಇದ್ದಾಳೆ. ಹಾಗೆ ಇಲ್ಲಿ ನಮ್ಮ ಪಾಪು ರೆಡಿಯಾಗಿದ್ದಾನೆ, ಅಮ್ಮ ಕೂಡ ರೆಡಿಯಾಗಿದ್ದಾರೆ. ನನ್ನ ಸಿಸ್ಟರ್, ಇನ್ನೊಬ್ಬರು ಸಿಸ್ಟರ್ ಇಲ್ಲಿ ರೆಡಿ ಆಗ್ತಾ ಇದ್ದಾಳೆ. ಇನ್ನೇನು ಫೈವ್ ಓ ಕ್ಲಾಕ್ಗೆ ಬಸ್ ಬರುತ್ತೆ, ಹೋಗ್ಬೇಕು ಇವಾಗ. ನಮ್ಮ ದಿನ ಇವತ್ತು ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಯ್ ಮಾಡ್ಕಂದ.
Hi.
Hi everyone.
ನಮ್ಮ ಮಂಗಿ ಹಬ್ಬ.
ಎಲ್ಲೋಗ್ತೀಯಮ್ಮ ಚಿನ್ನಮ್ಮ?
ನಾನು ಮಂಗಿ ಹಬ್ಬ ಶೋತು.
ಬಸ್ಗೆ ಹೋಗ್ತೀಯಾ? ಏನಕ್ಕೆ ಹೋಗ್ತಿದೀಯಾ ನೀನು?
ನಾನು ಮಂಗಿ ಮಯ.
ಮದುವೆನಾ? ಇಷ್ಟನಾ ನಿನಗೆ ಮದುವೆ?
ಶಾ.
ಇಷ್ಟನಾ?
ಹಾ.
ಓಕೆ.
Okay, bye bye, take care.
ನಾವು ರೆಡಿಯಾಗಿ ಬರೋ ಅಷ್ಟರಲ್ಲಿ ಬಸ್ಗಳು ಕೂಡ ಬಂದಿತ್ತು. ಬ್ಯಾಕ್ ಟು ಬ್ಯಾಕ್ ಮೂರು ಬಸ್ಸನ್ನು ಮಾಡಿದರು. ನಾವು ಮೊದಲನೇ ಬಸ್ಗೆ ಹೋಗೋಣ ಬೇಗ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಶಾಸ್ತ್ರ ಮಾಡುವಾಗಲೇ ಹೋಗಬೇಕಿತ್ತು, ಬಟ್ ನಾವು ಬೆಂಗಳೂರಿಂದ ಬಂದಿದ್ದು ಕೂಡ ಲೇಟ್ ಆಗಿತ್ತು. ಸೊ ಹಾಗಾಗಿ ಅದೆಲ್ಲ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಆಗಲಿಲ್ಲ. ಯಾವಾಗ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ಬಸ್ಸು ಫಿಲ್ ಆಗಬೇಕು, ಆಮೇಲೆ ಬಸ್ ಹೊರಡುತ್ತೆ. ಒಂದು ಫೈವ್ ತರ್ಟಿಗಿದೆ, ಒಂದು ಸಿಕ್ಸ್ ತರ್ಟಿಗೆ, ಒಂದು ಸೆವೆನ್ ಓ ಕ್ಲಾಕ್ಗೆ, ಈ ಥರ ಮೂರು ಬಸ್ಗಳನ್ನು ಮಾಡಿದರು. ಎಲ್ಲರೂ ಒಟ್ಟಿಗೆ ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಚೌಟ್ರಿಗೆ ಬರೋ ಅಷ್ಟರಲ್ಲಿ ನಾವು ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನಾವು ಬೇಗನೆ ಬಂದಿದ್ದರಿಂದ ಹುಡುಗ ಇನ್ನೂ ಬಂದಿರಲಿಲ್ಲ. ಅವಾಗಷ್ಟೇ ಹುಡುಗಿ ಬಂದಿದ್ಲು ಅಷ್ಟೇ. ಸ್ವಂತ ರಿಲೇಟಿವ್ಸ್ ಯಾರಿದ್ದಾರೆ ಅವರಷ್ಟೇ ಇದ್ದಿದ್ದು. ಚೌಟ್ರಿ ಫುಲ್ ಖಾಲಿ ಖಾಲಿ ಇತ್ತು. ಹುಡುಗ ಬರೋ ಅಷ್ಟರಲ್ಲಿ ಒಂದು ಆರು ಮುಕ್ಕಾಲು ಏಳು ಗಂಟೆ ಅಷ್ಟೊತ್ತಾಗೇ ಆಗುತ್ತೆ. ಅಷ್ಟರಲ್ಲಿ ನಾವು ಹೋಗಿ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಮಾತಾಡ್ತಾ ಕೂತಿದ್ವಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಸಿಗೋದೇ ಅಪರೂಪ. ಈ ರೀತಿ ಫಂಕ್ಷನ್ಸ್ಗೆ ಹೋದಾಗ ಮಾತ್ರ ಸಿಗ್ತಿರ್ತಾರೆ. ಎಷ್ಟೋ ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಮೀಟ್ ಆಗ್ತಿರ್ತೀವಿ. ಸೊ ಮಾತಾಡೋದಕ್ಕಂತೂ ತುಂಬ ಇರುತ್ತೆ ಎಲ್ಲರ ಜೊತೆನೂ. ಹಾಗೆ ಹುಡುಗಿ ರೂಮ್ಗೆ ಹೋಗಿ ಅವಳನ್ನ ಕೂಡ ಮಾತಾಡಿಸ್ಕೊಂಡು ಬಂದ್ವಿ. ಹುಡುಗಿ ಬಂದ ತಕ್ಷಣ ಮುಹೂರ್ತ ಕಂಬ ಅಥವಾ ಸ್ತಂಭ ಮುಹೂರ್ತ ಏನಿರುತ್ತೆ ಅದಕ್ಕೆ ಪೂಜೆಯನ್ನ ಮಾಡಿಸ್ತಾರೆ. ಆನಂತರ ವೀಳ್ಯಶಾಸ್ತ್ರ, ಬಳೆಶಾಸ್ತ್ರ ಎಲ್ಲ ಮೊದಲು ಮಾಡಬೇಕಿತ್ತು. ಬಟ್ ಅದನ್ನೆಲ್ಲ ಮಾಡಿಸಿ ಆಮೇಲೆ ರಿಸೆಪ್ಷನ್ ಇಟ್ಕೊಂಡ್ರೆ ಬಂದಿರುವಂಥ ಗೆಸ್ಟ್ ಎಲ್ಲ ಹೊರ್ಟೋಗ್ತಾರೆ, ಟೈಮ್ ಆಗುತ್ತೆ ಅಂತ ಹೇಳಿ ಮೊದಲೇನೆ ಪ್ಲ್ಯಾನ್ ಮಾಡಿಕೊಂಡು ಸೆವೆನ್ ತರ್ಟಿಗೆ ರಿಸೆಪ್ಷನ್ನೇ ಮೊದಲು ಮಾಡೋಣ ಅಂತ ಹೇಳಿ ಆನಂತರ ಶಾಸ್ತ್ರಗಳನ್ನ ಮುಂದುವರ್ಸೋಣ ಅಂತ ಹೇಳಿ ಆ ರೀತಿ ಮಾಡಿದ್ರು.
ಅಕ್ಕ ಅಂತ ಏನಂತೀಯ ಅವಳಿಗೆ? ಫ್ರೆಂಡ್ ಅಂತೀಯಾ? ಇನ್ನೇನಂತೀಯ? ಅಂದ್ರೆ ಶೆಕೆ. ಯಾಕೆ ಶೆಕೆ? ಶೆಕೆ ಆಗ್ತಿದ್ಯಾ?
ರಿಸೆಪ್ಷನ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಸುಮ್ಮನೆ ಕಿಚನ್ಗೆ ಬಂದ್ವಿ ಚಿಕ್ಕಪ್ಪ ಮತ್ತು ನಾವೆಲ್ಲರೂ. ಇಲ್ಲಿ ರಾತ್ರಿ ಊಟಕ್ಕೆ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೋತಾಯಿದ್ರು. ಒಬ್ಬಟ್ಟಾಗಿರ್ಬೋದು ಅಥವಾ ನೆಕ್ಸ್ಟು ಗೆಸ್ಟ್ಗಳಿಗೆ ಕೊಡೋದಕ್ಕೆ ಅಂತ ಲಡ್ಡು ಕೂಡ ಮಾಡಿಸಿದ್ರು. ಅದೆಲ್ಲ ರೆಡಿ ಮಾಡ್ತಾಯಿದ್ರು. ಹುಡುಗ ಹುಡುಗಿ ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು ಎಲ್ಲರೂ ಗಿಫ್ಟ್ ಕೊಟ್ಟು ವಿಶ್ ಮಾಡೋದಕ್ಕೆ ಅಂತ ಹೇಳಿ, ಯಾಕಂದರೆ ರಿಟರ್ನ್ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ. ಆಮೇಲೆ ಸೆವೆನ್ ತರ್ಟಿಗೆ ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಯಿತು.
ಹುಡುಗ ಹುಡುಗಿ ಬಂದ ಕೂಡಲೇ ಎಲ್ಲರೂ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದರು, ವಿಶ್ ಮಾಡೋದಕ್ಕೆ ಅಂತ ಹೇಳಿ. ತುಂಬಾ ಕ್ರೌಡ್ ಇತ್ತು. ಎಲ್ಲ ಮದುವೆಲೂ ಕಾಮನಾಗಿ ಹಾಗೇನೆ ಒಂದು ಹಾಫ್ ಆನ್ ಅವರ್ ಅಂತೂ ತುಂಬಾ ಸ್ಟೇಜ್ ಮೇಲೆ ಕಾಲು ಬಿಡೋದಕ್ಕೆ ಜಾಗ ಇರೋದಿಲ್ಲ, ಅಷ್ಟು ರಶ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಲ್ಲರೂ ರಶ್ ಕಡಿಮೆ ಆದಮೇಲೆ ನಾವು ಕೂಡ ವಿಶ್ ಮಾಡಿ ಫ್ಯಾಮಿಲಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆನಂತರ ಊಟ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾವು ಕೂಡ ರಿಟರ್ನ್ ವಾಪಸ್ಸು ಊರಿಗೆ ಬರಬೇಕಿತ್ತು. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿತ್ತು. ಬಸ್ಗಳು ಕೂಡ ಒನ್ ಟೆನ್ ಓ ಕ್ಲಾಕ್ ತನಕ ಅಷ್ಟೇ ಇರೋದು ಚೌಟ್ರಿಲಿ, ರಿಟರ್ನ್ ಬಂದುಬಿಡ್ತವೆ. ಸೊ ಹಾಗಾಗಿ ಊಟ ಮಾಡೋಣ ಅಂತ ಹೇಳಿ ಊಟದ ಹಾಲ್ಗೆ ಹೋದ್ವಿ. ಅಲ್ಲೂ ಕೂಡ ತುಂಬಾ ಜನ ಇದ್ದರು. ವೆಯ್ಟ್ ಮಾಡಿ ಊಟ ಮಾಡಿಕೊಂಡು ಮತ್ತೆ ಮೇಲ್ಗಡೆ ಬಂದ್ವಿ. ಅಷ್ಟರಲ್ಲಿ ರಿಸೆಪ್ಷನ್ ಕೂಡ ಆಲ್ಮೋಸ್ಟ್ ಮುಗಿದಿತ್ತು. ನಮ್ಮ ಪಾಪುನು ಎಲೆ ಹಾಕಿ ಅಂತ ಹೇಳಿ ಅವನು ಕೂಡ ಒಂದು ಎಲೆ ಹಾಕ್ಸ್ಕೊಂಡಿದ್ದ. ಊಟ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಮತ್ತೆ ಮೇಲ್ಗಡೆ ಹೋದ್ವಿ. ಅಷ್ಟರಲ್ಲಿ ರಿಸೆಪ್ಷನ್ ಮುಗಿದಿತ್ತು. ಫ್ರೆಂಡ್ಸ್ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿಸ್ತಾ ಇದ್ರು. ಅದನ್ನು ನೋಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಪಾಪು ಇರೋದ್ರಿಂದ ಅಲ್ಲಿ ಉಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ವಾಪಸ್ ಬಂದುಬಿಟ್ವಿ. ಮದುವೆ ಅಂತೂ ತುಂಬಾ ಚೆನ್ನಾಗಿ ಆಯಿತು. ಮದುವೆ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ಮಾತಾಡಿ ನಮಗೂ ಕೂಡ ತುಂಬಾ ಖುಷಿ ಆಯಿತು.
ಇವಾಗಷ್ಟೇ ಜಸ್ಟು ಮದುವೆ ಮುಗಿಸ್ಕೊಂಡು ಬಂದ್ವಿ. ಟೈಮ್ ಇವಾಗ ಟೆನ್ ತರ್ಟಿ ಆಗಿದೆ. ಪಾಪ ಮತ್ತು ಸಿಸ್ಟರ್ಸ್ ಎಲ್ಲರೂ ಬಂದಿದ್ದೀವಿ. ಅಮ್ಮ ಅಲ್ಲೇ ಉಳ್ಕೊಂಡಿದ್ದಾರೆ. ಯಾಕಂದರೆ ನಮಗೆ ಸ್ವಂತ ಚಿಕ್ಕಮ್ಮ ಆಗಿರೋದ್ರಿಂದ, ಸಿಸ್ಟರ್ ಮ್ಯಾರೇಜ್ ಆಗಿರೋದ್ರಿಂದ ಒಬ್ಬರಾದ್ರೂ ಇರಬೇಕು ಅಂತ ಹೇಳಿ ಬೇಜಾರು ಮಾಡ್ಕೋತಾರೆ ಅಂತ ಅಮ್ಮ ಉಳ್ಕೊಂಡ್ರು. ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲಿ ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಹೇಳಿ ಬಂದ್ಬಿಟ್ವಿ ನಾವು. ಮದುವೆ ಎಲ್ಲ ತುಂಬಾ ಚೆನ್ನಾಗಾಯಿತು, ತುಂಬಾ ಎಂಜಾಯ್ ಮಾಡಿದ್ವಿ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Bye all.